ಕನ್ಫ್ಯೂಷನ್ ಹಿಂಗಲ್ಲ ಅವಳೆ, ಯಾವ್ದು ತಗೊಳ್ಳೋದು? ರಿಚ್ ಪೀಪಲ್ಸೇ ಹಂಗೆ ಯಾವಾಗಲೂ. ಕೈಯಲ್ಲಿ ಇಟ್ಕೊಂಡಿರಾ, ಟ್ರೈಪೋಡಲ್ಲಿ ಮಾಡ್ತಾ ಇದ್ದಾಳೆ ಅಕ್ಕ. ಎತ್ಕೊಂಡ್ ಹೋಗ್ಬಿಟ್ಟವ್ರ ಹಂಗೆ ಸಲೀಸಾಗಿ. ಏನ್ ಅವ್ರ ಹಿಂದೆ ಯಾವ್ದಿದಾ? ನೋಡಿ, ಇದು 900, 950. ಎಷ್ಟಂತ ಇದು?
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ ಆಯಿತಾ. ಬೆಳಗ್ಗೆ ಬೇಗ ರೆಡಿ ಆಗಿದ್ದೀನಿ. ಯಾಕಪ್ಪ ಅಂತಂದರೆ ಸ್ವಲ್ಪ ಆಚೆ ಹೋಗೋದಿತ್ತು. ಏನಕ್ಕೆ ಅಂತಂದರೆ ಒಂದು ಪ್ರಮೋಷನ್ ವಿಡಿಯೋ ಇತ್ತು. ಹಂಗೇನೆ ನನ್ನ cousins ಕೂಡ ಬರ್ತೀನಿ, ಶಾಪಿಂಗ್ ಮಾಡಬೇಕು ಅಂತ ಹೇಳಿದ್ರು. ಸೊ ಎರಡೂ ಕೂಡ ಒಟ್ಟಿಗೆ ಆಗುತ್ತೆ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಇವತ್ತೇ ಹೋಗ್ತಾ ಇದ್ದೀನಿ. ಒಂದು ಆಲ್ಮೋಸ್ಟ್ 1 ವೀಕ್ ಆಗಿತ್ತು ಅವ್ರು ನನಗೆ ಕಾಲ್ ಮಾಡಿಬಿಟ್ಟು. ಸೊ ಇವತ್ತು ಹೋಗೋಣ. ಮಕ್ಕಳನ್ನ ಇಬ್ಬರು ಇಲ್ಲೇ ಬಿಟ್ಟಿದ್ದೀನಿ. ಅವ್ರನ್ನೆಲ್ಲ Chikpeteಗೆಲ್ಲ ಕರ್ಕೊಂಡು ಹೋಗೋಕ್ಕಾಗಲ್ಲ. ಮಳೆ ಗಿಳೆ ಏನಾದ್ರು ಬಂದರೆ, ಬಿಸಿಲು ಮಾಮೂಲಿ ಗೊತ್ತಲ್ಲ ನಿಮಗೆ Chikpete crowds ಹೆಂಗಿರುತ್ತೆ. ಮಕ್ಳು ಮರಿನೆಲ್ಲ ಕರ್ಕೊಂಡು ಹೋದ್ರೆ ಹ್ಯಾಂಡಲ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ಅದಕ್ಕೆ ಅವ್ರು ಸೇಫಾಗಿ ಇಲ್ಲೇ ಇರಲಿ, ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ನೋಡೋಣ, ಇವತ್ತು ಕಂಪ್ಲೀಟ್ ಶಾಪಿಂಗ್ ವಿಡಿಯೋ ಆಗಿರುತ್ತೆ. ಏನೇನೆಲ್ಲ ಪರ್ಚೇಸ್ ಮಾಡ್ತೀವಿ, ಹೆಂಗಿರುತ್ತೆ ಏನಿರುತ್ತೆ ಡೇ ಅಂತ ನೋಡ್ಬೋದು. ಯಾರೆಲ್ಲ cousins ಬರ್ತಾರೆ ಆ್ಯಂಡ್ ಹಾಗೇನೆ ನನ್ನ ಒಬ್ಳು ಫ್ರೆಂಡು ಕೂಡ ಬರ್ತೀನಿ ಅಂತ ಹೇಳಿದಾಳೆ. ನೀವು ಕೂಡ ಅವಳನ್ನ ನೋಡಿದ್ದೀರಾ ತುಂಬ, ನನ್ನ ವೀಡಿಯೋಸಲ್ಲಿ ಒಂದು 2-3 ಸಲ ನೋಡಿದ್ದೀರಾ. ಸೊ ಅವಳು ಕೂಡ ಬರ್ತೀನಿ ಅಂತ ಹೇಳಿದಾಳೆ. ಅವಳನ್ನ ಕರೆದಿದ್ದೆ ನಾನು, ಬಾ ನೀನು ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಬನ್ನಿ ಹೋಗೋಣ. ಇವತ್ತಿನ ಒಂದು Chikpete ಶಾಪಿಂಗ್ ಡೇ ಹೆಂಗಿರುತ್ತೆ ಅಂತ ನೋಡೋಣ. ಏನು ಅಂತ, ಇವತ್ತು ಶುಕ್ರವಾರ ಅಲ್ವಾ, ಸೊ ಅಂತ ಕ್ರೌಡ್ ಇರಲ್ಲ ಅಂತ ಅನ್ಕೊಂಡಿದೀನಿ. ನೋಡೋಣ ಹೆಂಗಿರುತ್ತೆ. ದಸರಾ ಹಬ್ಬ ಹಾಲಿಡೇಸ್ ಅಲ್ವಾ, ನೋಡೋಣ. ಎಲ್ಲ ವೆಕೇಶನ್ಸ್ಗೆ ಅಂತ ಆಚೆ ಈಚೆ ಹೋಗ್ಬಿಟ್ಟಿರ್ತಾರೆ. ನಾವು ಏನೋ ಸಿಂಪಲಾಗಿ ಕೆಲವಷ್ಟು ಆಚೆ ಈಚೆ ಎಲ್ಲ ಸುತ್ತಾಡ್ಕೊಂಡು, ನಾನು ಸುಮಾರು ಒಂದು 6 ತಿಂಗ್ಳಾಗಿ ಹೋಗಿದ್ದು, ಅಮ್ಮ ಇದ್ದಾಗ ಹೋಗಿದ್ದಿದ್ದು ನಾನು Chikpeteಗೆ ಆ್ಯಕ್ಚುಲಿ, ನೀವು ನೋಡ್ದಂಗೆನೆ. ಸೊ ಇವತ್ತು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಬಸ್ಸಲ್ಲಿ ಹೋಗ್ಬೇಕು, ತುಂಬ ಲೇಟ್ ಆಗಿದೆ, 10:30 ಆಗಿದೆ ಆಲ್ಮೋಸ್ಟು. ಹೋಗೋ ಹೊತ್ತಿಗೆ ಒಂದು 1.5 ಅವರ್ ಬೇಕು. ತಡ ಮಾಡ್ದಂಗೆ ಇವಾಗ ಹೊರಡ್ತೀನಿ, ಬನ್ನಿ.
ಬಿಡಬೇಡಿ ಮೇಡಮ್ ಅವರೇ. 95 63.
ಎಲ್ಲಿಂದ ಬರ್ತಿದ್ರಿ?
ಇದು ಯಲಹಂಕ ಓಲ್ಡ್ ಟೌನ್.
ನಾವು ಡೈಲಿ ಕರಸಿಂದ ಹತ್ತಿದ್ದೀವಮ್ಮ.
ಇವಾಗ ಇಳ್ದೆ ಜಾಲಹಳ್ಳಿ ಕ್ರಾಸಿಗೆ. ಆಕ್ಚುಲಿ ಏನಾಯ್ತಪ್ಪ ಅಂತಂದ್ರೆ ಹೇಳ್ತೀನಿ ರೀ. ಈ ಬಸ್ಸಲ್ಲಿ ಟಿಕೆಟ್ ತಗೊಂಡಿರ್ಲಿಲ್ಲ ಅವರು. ಇಬ್ರಿಗೆ ಆಧಾರ್ ಕಾರ್ಡ್ ಕೊಟ್ಟಿದ್ದಾರೆ, ಬಟ್ ಯಾರ್ ಮಿಸ್ಟೇಕ್ ಗೊತ್ತಿಲ್ಲ, ಒಂದೇ ಟಿಕೆಟ್ ಕೊಟ್ಬಿಟ್ಟಿದ್ದಾರೆ. ಅದೇ ಟೈಮಿಗೆ ಇನ್ಸ್ಪೆಕ್ಟರ್ ಬಂದ್ಬಿಟ್ಟವ್ರೆ, 500 ರೂಪಾಯಿ ಫೈನ್ ಕಟ್ಟಿ ಅಂದ್ರು. ಅವ್ರು ನನ್ನ ಹತ್ರ ಇಲ್ವೇ ಎಲ್ಲ 500 ರೂಪಾಯಿ ಅಂದ್ರು. ಆಮೇಲೆ ಹಂಗಾಡಿ ಹಿಂಗಾಡಿ 150 ರೂಪಾಯಿ ಕಟ್ಟಿ ಅಂದ್ರು. ಆ ಅಜ್ಜಿ ಕಟ್ಟಕ್ ರೆಡಿ ಇರ್ಲಿಲ್ಲ. ಸೊ ಅದಕ್ಕೆ ಸ್ಟೇಷನ್ ನಡಿ ಅಂತ ಅನ್ಬಿಟ್ಟು ಇನ್ನೊಂದ್ ಸ್ಟಾಪ್ ಅಲ್ಲಿ ಇಳಿಸಿ ಅವ್ರನ್ನ ಸ್ಟೇಷನ್ ಏನೋ ಕರ್ಕೊಂಡ್ ಹೋಗ್ತಾ ಇದ್ರು. ನಾನ್ ಹಂಗೆ ನೋಡ್ಕೊಂಡ್ ಕೂತಿದ್ದೆ. ಬಟ್ ಕಂಡಕ್ಟರ್ದು ಮಿಸ್ಟೇಕ್ಸ್ ಇರುತ್ತೆ, ಇವ್ರದ್ದು ಮಿಸ್ಟೇಕ್ ಇರುತ್ತೆ, ಒಬ್ರದೇ ಮಿಸ್ಟೇಕ್ ಅಂತ ಹೇಳಕ್ ಆಗಲ್ಲ. ಎಲ್ಲೋ ಮೈ ಮಿಸ್ ಆಗ್ಬಿಟ್ಟಿರುತ್ತೆ, ಎರಡಕ್ಕೆ ಹೋಗಿ ಒಂದೇ ಟಿಕೆಟ್ ಕೊಟ್ಬಿಟ್ಟಿರ್ತಾರೆ. ಅದೆಲ್ಲ ನೋಡ್ಕೊಬೇಕು. ಬಸ್ಸು ಫ್ರೀ ಟಿಕೆಟ್ ಅಂತ ಅನ್ಬಿಟ್ಟು ನಾವು ಅಷ್ಟೇ ಸುಮ್ನೆ ಕುತ್ಕೊಳಕ್ ಆಗಲ್ಲ. ನಮ್ ರೆಸ್ಪಾನ್ಸಿಬಿಲಿಟಿ ಏನಿದೆ ಕೇಳಿ ಈಸ್ಕೋಬೇಕು ನಾವು ಟಿಕೆಟ್ಸ್ ಕೂಡ. ಯಾರು ಕೂಡ ಮಿಸ್ ಮಾಡ್ಬೇಡಿ ಬಸ್ ಹತ್ತದಾಗ, ಯಾಕಂದ್ರೆ ಕಂಡಕ್ಟರ್ಗೂ ಅಷ್ಟೇ ಅದ್ ಒಂದು ಬ್ಲಾಕ್ ಮಾರ್ಕ್ ಬಿದ್ಬಿಡುತ್ತೆ. ಸೊ ಹಂಗಾಗಿ ಹುಷಾರಾಗಿ ನಾವು ಸಹ ಟಿಕೆಟ್ ತಗೊಬೇಕು, ಅದ್ ನಮ್ದು ಕೂಡ ಅಲ್ವಾ. ಪಾಪ ಇವಾಗ ನೋಡಿ ಕಂಡಕ್ಟರ್ಗೆ ಒಂದ್ ಬ್ಲಾಕ್ ಮಾರ್ಕ್, ಅವರು ಕೂಡ ಬೇಜಾರ್ ಮಾಡ್ಕೋತಾ ಇದ್ರು. ನಾನು ಇಷ್ಟು ವರ್ಷ ಸರ್ವಿಸ್ ಅಲ್ಲಿ ಈ ತರ ಆಗೇ ಇರ್ಲಿಲ್ಲ, ನಾನ್ ಟಿಕೆಟ್ ಕೊಟ್ಟಿದ್ದೀನಿ ಕರೆಕ್ಟ್ ಆಗಿ ಅಂತ ಅವ್ರು ಹೇಳ್ತಾರೆ. ಇವ್ರು ನಾವ್ ಆಧಾರ್ ಕಾರ್ಡ್ ಕೊಟ್ಟಿದೀವಿ ಎರಡು ಅಂತ ಇವ್ರು ಹೇಳ್ತಾರೆ. ಒಳ್ಳೆ ಟೈಮ್ ಪಾಸ್ ಮಾಡ್ಕೊಂಡ್ ಬಂದೆ ನಾನು. ಇವಾಗ ಮೆಟ್ರೋ ಹತ್ರ ಬಂದಿದ್ದೀನಿ, ಇಲ್ಲಿಂದ Chikpete ಗೆ ಹೋಗ್ಬೇಕು. ಬನ್ನಿ, ಒಬ್ರು ಫ್ರೆಂಡ್ ಬಂದಿದ್ದಾರೆ, ಅವ್ರನ್ನ ಹಂಗೆ ತೋರಿಸ್ತೀನಿ. ಸೊ ಹೋಗ್ತಾ ಇದ್ದೀನಿ. ನೋಡಿ ಯಾರು ಬಂದಿದ್ದಾರೆ ಬೆಂಗಳೂರಿಗೆ.
ಹಾಯ್.
ಸುಷ್ಮಾ, ಮೀಟ್ ಮಾಡಿ ಮೀಟ್ ಮಾಡಿ ಅಂತ ಕಮೆಂಟ್ ಅಲ್ಲಿ ಹಾಕ್ತಾನೆ ಇರ್ತೀರಾ. ಆಕ್ಚುಲಿ ಇವಳು ನನ್ಕಿಂತ ಕುಳ್ಳಿ ಗೈಸ್.
ಹೌದಾ?
ನಾನೇ ಕುಳ್ಳಿ ಅಂದ್ರೆ ನನ್ಕಿಂತ ಕುಳ್ಳಿ ಇವಳು.
ಇಲ್ಲ, ಸೇಮ್.
ಏ ಇಲ್ಲ.
ನಾನು ಬೆಂಗಳೂರಿಗೆ ಬಂದ್ರೆ ಬೆಂಗಳೂರು ಹುಡುಗಿ ಆಗ್ಬಿಡ್ತೀನಿ, ಹಳ್ಳಿಲಿದ್ರೆ ಹಳ್ಳಿ ಹುಡುಗಿ ಆಗ್ಬಿಡ್ತೀನಿ.
ಏ ಈ ಕಡೆ ಟಿಕೆಟ್, ಈ ಕಡೆ. ಇವಾಗ ಬರ್ತಾರೆ, ಹಂಗೆ ಬರ್ತೀನಿ ಅಂದ್ರು.
ನಿನ್ cousins ಯಾರೋ ಬರ್ತಾರೆ ಅಂತ.
ಸೊ ಹೋಗ್ತಾ ಇದೀವಿ ಮೆಟ್ರೋಲಿ. ಅಕ್ಕ ನೋಡಿ ಇಲ್ಲಿ ನಿಂತವಳೆ.
ನಾನು ಯಾರ ಜೊತೆ ಮಾತಾಡ್ತವ್ರೆ ಅಂತೀನಿ.
ಸೀಟ್ ಸಿಕ್ಕಿಲ್ಲ, ನಿಂತ್ಕೊಂಡಿದೀವಿ. ಹಂಗು ಡೌಟ್ ಅಲ್ಲೇ ನೋಡ್ತಾ ಇದೀವಿ ಜಾಲಹಳ್ಳಿಯಿಂದ Chikpete ಗೆ.
ನನಗಲ್ಲ friends doubt, Lakshmi sister doubt. ನನಗೆ ಇದೊಂದೇ ಹೋಗುತ್ತೆ ಅಂತ ಹೇಳ್ತಾ ಇದೀನಿ, ಅವ್ರು ಚೇಂಜ್ ಮಾಡ್ಬೇಕಾದ್ರೆ.
ಜಾಲಹಳ್ಳಿ ಟು Chikpete ಒಂದೇ ಮೆಟ್ರೋನಾ ಇಲ್ಲ ಚೇಂಜ್ ಮಾಡ್ಬೇಕಾ ಅಂತ ನೋಡ್ತಾ ಇದೀವಿ.
ಅಲ್ಲಿ ನೋಡ್ತಾವ್ರೆ, ಮೇಲ್ಗಡೆ ನೋಡ್ತಾವ್ರೆ ಹೆಂಗ್ ಹೋಗೋದು.
ಅಲ್ಲ, ಬೆಂಗಳೂರಲ್ಲಿ ಹುಟ್ಟಿ ಬೆಳೆದ್ ನನ್ಗೆ ಗೊತ್ತಿಲ್ಲ ಕತೆ. ರಶ್ ಐತೆ ನೋಡಿ, ಯಾರು ಹೆಣ್ಮಕ್ಳು ಅಂತ ಸೀಟೇ ಬಿಡಲ್ಲ. ಹೌದು, ರಶ್ ಐತೆ, ಸಿಕ್ಕಾಪಟ್ಟೆ ರಶ್ ಐತೆ. ಇವತ್ತು ಸ್ಯಾಟರ್ಡೆ, ಸಾರಿ ಫ್ರೈಡೆ ಅಲ್ವಾ?
ಇದು
ಗೈಸ್, ಈಗ Chikpete ಬಂದ್ವಿ. ನಾವ್ ಇಲ್ಲಿ ಬರ್ಬೇಕಿತ್ತು, ಅದು ಬೇರೆ ಮೆಟ್ರೋ ಎಕ್ಸಿಟ್ ನೇ ತಪ್ಪು ಮಾಡ್ಕೊಂಡು ಎಲ್ಲೆಲ್ಲೋ ಸುತ್ತಿ ಅದೇನೋ ನನ್ಗೆ ಒಂದು ರೂಟ್ಸ್ ಗೊತ್ತಾಗ್ತಾ ಇಲ್ಲ ಕರೆಕ್ಟ್ ಆಗಿ. ನನ್ cousins ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ, ಅವ್ರು ಶಾಪಿಂಗ್ ಮಾಡ್ತಾ ಇದಾರೆ. ಸೊ ಇವಾಗ ಬನ್ನಿ ಅಲ್ಲಿಗೆ ಹೋಗೋಣ. ನಾನು ಬೇಗ ಬೇಗ ಬರ್ತಾ ಇದೀನಿ, ನೋಡಿ ನಿಧಾನಕ್ಕೆ ಬರ್ತಾವಳೆ, ಬೇಗ ಬಾರೆ.
ಯಾವ ಕಡೆ?
ಸ್ಟ್ರೈಟ್. ನಾನು ಫಾಸ್ಟ್ ಫಾಸ್ಟ್ ಆಗಿ ಹೋಗ್ತಾ ಇದ್ದೀನಿ ನೋಡಿ, ಫುಲ್ ಕಲರ್ಫುಲ್ ಲೈಟಿಂಗ್ಸ್. ಇವಳು ನೋಡಿ ವಿಡಿಯೋ ಮಾಡ್ಕೊಂಡ್ ಬರ್ತಾ ಅವಳೆ. ನಾನ್ ಬೇಗ ಬಾರೆ ಬೇಗ ಬಾರೆ ಅಂತ ಹೇಳ್ತಾ ಇದ್ದೀನಿ. ರಶ್ ಅಲ್ವಾ, ನನಗ್ ಟೆನ್ಷನ್ ಜಾಸ್ತಿ. ಈ ಕಡೆನ ಬಾ, ಈ ಕಡೆ ಬಾ. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ ಏನ್ ಗೊತ್ತಾ, ಈ Chikpetಲೆಲ್ಲ ವ್ಲಾಗ್ಸ್ ಮಾಡ್ಬೇಕು ಅಂತಂದ್ರೆ ಹುಷಾರಾಗಿರ್ಬೇಕು. ಮೊಬೈಲ್ ತೆಗೆದ್ರೆ ಆಚೆ ಹಂಗೆ ದೇಪ್ಕೊಂಡು ಹೊಂಟೋಗ್ಬಿಡ್ತಾರೆ. ಹುಷಾರಾಗಿಲ್ಲ ಅಂದ್ರೆ ಅಷ್ಟೇ ಕತೆನ. ಅದು ಬೇರೆ ನಾನು ಐಫೋನ್ ಅಲ್ಲಿ ಮಾಡ್ತಾ ಇದ್ದೀನಿ. ಹಿಂಗೆ ನನ್ ಫ್ರೆಂಡ್ ಒಬ್ಬಳದು ವಿಡಿಯೋ ಮಾಡಕ್ಕೆ ಅಂತ ಎತ್ತಿದಾಳೆ, ಕೈಯಲ್ಲಿ ಇಟ್ಕೊಂಡಿರ ಆ ಟ್ರೈಪೋಡ್ ಅಲ್ಲಿ ಮಾಡ್ತಾ ಇದ್ದಾಳೆ ಅಕ್ಕ. ಎತ್ಕೊಂಡ್ ಹೋಗ್ಬಿಟ್ಟವ್ರ ಹಂಗೆ ಸಲೀಸಾಗಿ. ಏನ್ ಅವ್ರ ಹಿಂದೆ ಓಡೋಗಕ್ಕಾಗುತ್ತಾ ನಾವು ಕಳ್ಳರಿಂದ? ಅದೇ ಸಲುವಾಗಿ ಕಾಯ್ಕೊಂಡ್ ನಿಂತಿರ್ತಾರೆ. ಇಲ್ಲೆಲ್ಲ ಹಂಗೇನೆ, ಅದಕ್ಕೆ ಚೋರ್ ಬಜಾರ್ ಅಂತ ಹೇಳೋದು. ನಮ್ಮ ಹುಷಾರಲ್ಲಿ ನಾವ್ ಇರ್ಬೇಕಷ್ಟೇ. ನಾನು ಮಾಸ್ಕ್ ಗರ್ಲ್ ಆಗ್ಬಿಟ್ಟಿದೀನಿ. ನನಗೆ ಧೂಳಾಗಲ್ಲ, ಕೆಮ್ಮಾಗ್ಬಿಡುತ್ತೆ ನನ್ಗೆ. ಅದಕ್ಕೆ ನಾನು ಯಾವಾಗ್ಲೂ ಮಾಸ್ಕ್ ಹಾಕೊಳ್ಳೋದು.
ಹಾ, ಏನಾದ್ರು ಮಾತಾಡು.
ಮಾತಾಡ್ತಿದ್ದೀರಾ? ಇಲ್ಲ, ಮಾತಾಡ್ತಿದ್ದೀರಾ?
ಹಾ, ಮಾತಾಡ್ತಾ ಇದ್ದೀನಿ, ನೀನೇನಾದ್ರು ಮಾತಾಡು.
ಸೌಂಡ್ ಕೇಳ್ತಾ ಇಲ್ಲ. ನಾನ್ ಮಾತಾಡಿದ್ರೆ ಮೈಕ ಇಲ್ವಾ, ನನ್ ಮೊಬೈಲ್ ಕೇಳಲ್ಲ. ನಾನು ಅದಕ್ಕೆ ವಾಯ್ಸ್ ಓವರ್.
ನನಗೆ ಮೈಕ್ ಹಾಕೊಂಡ್ ಹಾಕೊಂಡ್ ರೂಢಿ. ನಾನ್ ಒಳ್ಳೆ ಫುಲ್ ಫಾಸ್ಟ್ ಇದ್ರ ತರ ಓಡೋಗ್ತಾ ಇದೀನಿ. ಇವಳು ಮೆಲ್ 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 ಮೆಲ್ಲ ಬರ್ತಾವಳೆ ಇವಳು.
ಹೋಯ್ತಾ ಆಯ್ತಿಲ್ಲ, ಸುಸ್ತಾಯ್ತು. ಇನ್ನ ಎಲ್ಲಿ ದೂರನ?
ಇಲ್ಲೇ ಪಕ್ಕದ ರೋಡ್ ನೋಡಿ. ಇದು ಸರ್ಪ್ರೈಸ್ ಲೇಡೀಸ್ ಬ್ಲೌಸ್. ಓ, ಇಲ್ಲೇ ಇದಾರಂತೆ ನಮ್ಮ ಇಬ್ರು ಅಕ್ಕ ತಂಗೀರು. ಹಾ, ಏ ಇದ್ರೊಳಗಡೆ ಹೋಗ್ಬೇಕು. ಇದ್ರೊಳಗಡೆನಾ? ಅಯ್ಯೋ, ಮರ್ತೇ ಬಿಟ್ಟಿದೀನಲ್ಲ ನಾನು. ಗೈಸ್, ಇದ್ರೊಳಗಡೆ ಹೋಗ್ಬೇಕು ಮಾಡಿ ಮೇಲೆ. ನೋಡಿ ನೋಡಿ ಗೈಸ್, ಬಂದ್ಬಿಟ್ಟು ಆಗ್ಲೇ ಎಲ್ಲ ನೋಡ್ತವ್ರೆ. ಚೆನ್ನಾಗೈತೆ. ಇದ್ರಲ್ಲಿ ವೈಟ್ ನೋಡಿದ್ದೆ ನಾನು ಲಾಸ್ಟ್ ಅಲ್ಲಿ.
ಇದ್ರಲ್ಲಿ ಯಾವ ಕಲರ್ ಇದೆ
ಒಂದ್ ಎರಡ್ ಮೂರ್ ಕಲರ್ ಇದೆ ಮೇಡಮ್, ನೋಡಿ.
ತೋರ್ಸಿ.
ನೇವಿ, ಅದು ಬ್ಲೂ ಇದೆ ಅಂಡ್ ರೆಡ್ ಇದೆ, ಮರೂನ್ ಒಂದಿದೆ,
ನೇವಿ ಬ್ಲೂ ಕೊಡಿ. ವೈಟ್ ಇದ್ರೆ ಇದ್ರಲ್ಲೇ ನಂಗೆ
ಕೊಡಿಲ್ಲ. ಎಷ್ಟಿದು?
ವೈಟ್ 400.
ಪರವಾಗಿಲ್ಲ ಕಣೆ.
ನಂದು ಯಾವ್ದು ಸೀರೆ ಇಲ್ವಾ ಇದಕ್ಕೆ?
ವೈಟ್ ಇಲ್ವಾ?
ಹಾ, ಕಾಣುತ್ತೆ ಅನ್ಸುತ್ತೆ ನನ್ಗೆ. ಬಟ್ ಅದಕ್ಕಿಲ್ಲ ಅಂದ್ರೆ ಬೇರೆ ಯಾವ್ದು
ಅಪ್ಪ ರಶ್ ಐತೆ ಕಣೆ ಇವತ್ತು.
ಅವೆಲ್ಲ ಜಾಸ್ತಿನಲ್ವಾ ವರ್ಕ್ ಇರೋದು?
ವರ್ಕ್ ಬ್ಲೌಸ್ ನಾವೇನಾರು ಹೇಳಿದ್ರೆ ಮಾಡ್ಕೊಡ್ತಾರೆ.
ಮಿನಿಮಮ್
ಅದೆಲ್ಲ 2000 3000 ಹಂಗಿರುತ್ತೆ. ಇವತ್ತು ರಶ್ ಐತೆ ಆಕ್ಚುಲಿ.
ನೋಡಿ,
ಈ ಸೀರೆಗೆ ಇದು.
ಮೇಡಮ್, ನೀವು ಹುಡ್ಕೋದು ಏನ್ ಬೇಡ, ನಾವು ಪೂರ್ತಿ ದಿನ ಇಲ್ಲೇ ಇರ್ತೀವಿ.
ಅಲ್ಲಿ 950 ಮಡಗಿದ್ದೀನಿ,
ಹೌದಾ?
ಯಾವ್ದಿದೆ ಅದು ತೋರ್ಸಿ.
ವರ್ಕ್ ಇರೋದೇ ಮಡಗಿದ್ದೀನಿ. 950. ಇದು ವರ್ಕ್ ಇಲ್ಲ ಏನು,
ಇದ್ರಲ್ಲಿ ಕಾಲರ್ ಅಲ್ಲಿ ಇದೆ, ಮಲ್ಟಿ ಕಲರ್ ಇದೆ,
ವರ್ಕ್ ಇಲ್ಲ, ಬಟ್ ಕ್ವಾಲಿಟಿ ಚೆನ್ನಾಗೈತೆ.
ಕ್ವಾಲಿಟಿ ಚೆನ್ನಾಗಿದೆ. ಅಲ್ಲಿ 950
ಹಾಕೋಬಾ ಇದೆ.
900 ಇದು.
ಇಟ್ಬಿಟ್ಟಿದ್ದೀನಿ. ಅದು 950. ಇದೇನೋ 500 ಆಗಿದ್ರೆ ನಾನು ತೊಗೊಂಡ್ಬಿಡೋದು. 900. ಇದು ಒಂಥರ ಚೆನ್ನಾಗೈತಲ್ಲ.
ನೋಡಿ, ಇದು 900, 950.
ಯಾವ ಯಾವ ಥರ
ಸೀರೆನೂ ಇದೆಯಾ ಇದು?
ಅರೆ, ಇದು 900.
ಸೀರೆ ಇಲ್ಲ ಕಣೆ.
ಅವ್ರ್ಯಾರೋ ಹಿಡ್ದಿದ್ರಲ್ಲ ಮತ್ತೆ ಅದಕ್ಕೆ ಬ್ಲೌಸ್ ತಗೊಳಕ್.
ಫಿಕ್ಸ್ಡ್ ರೇಟು, ನೋ ಬಾರ್ಗೇನ್. ಅದೊಂದೇ ಫಾಲ್ಟ್. ನೋಡಿ
ಮುಂದೆ ಎಲ್ಲ ಏನ್
ಇಲ್ಲಿ ನೋಡೋಣ. ನೋಡಿ, ಈ ತರನೂ ಇದೆ. ಇದು ಕ್ರಾಪ್ ಟಾಪಿಗೆ, ಸ್ಯಾರೀಸ್ಗೆಲ್ಲ ಸೂಟ್ ಆಗುತ್ತೆ. ಚಿಕ್ಕ ಮಕ್ಳಿಗೆ ಅಂತ ನೋಡ್ತಾ ಇದೀವಿ.
ಏನ
ತೋರ್ಸಿದು ನೀಟಾಗಿ ತೋರ್ಸು.
ವಿಡಿಯೋ ಮಾಡ್ತೀನಿ.
1300.
ಎಷ್ಟದು?
ಫುಲ್ ಗ್ರ್ಯಾಂಡ್ ಆಗೈತಲ್ವಾ? 1300 ಅಂತೆ ಫ್ರೆಂಡ್ಸ್. ಇದು ಸಕ್ಕತ್ತಾಗೈತೆ. ಒಂದ್ ತಗೊಂಡು ಇಟ್ಕೊಂಡ್ಬಿಡ್ಲ.
ಇಲ್ಲ, ಮಾತಾಡ್ತಿಲ್ಲ, ಸುಮ್ನೆ ಶಾರ್ಟ್ ತಗೋತಾ ಇದೀನಿ ಅಷ್ಟೇ.
ಅಲ್ಲ.
ಇವ್ರು ನೋಡಿ ಯೂಟ್ಯೂಬ್ ಚಾನಲ್ ನೋಡ್ಕೊಂಡ್ ಬಂದಿದ್ದಾರೆ. ನಾನು ಲಾಸ್ಟ್ ಟೈಮ್ ಹಾಕಿದ್ನಲ್ಲ, ಆ ಗೋಲ್ಡ್ ತಗೊಳಕ್ಕೆ ಅಂತ ಬಂದಿದ್ದಾರೆ ಚಾನೆಲ್ ನೋಡ್ಬಿಟ್ಟು. ನಾವು ಅಷ್ಟೇ ಇಲ್ಲಿ ಪ್ರಮೋಷನ್ಸ್ ಮಾಡ್ತಾ ಇದ್ವಿ. ನೋಡಿ ನಮ್ ಸುಷ್ಮಾ ರಿಚ್ ಪರ್ಸನ್.
ನಿಮ್ದು ಅಮ್ಮನೇ ರಿಚ್ ಪರ್ಸನ್ ಅಂತ ಹೇಳಿ ನಮ್ಮ ಅತ್ತೆ ಮನೆಯವ್ರು ನೋಡಿ, ಹೂ ಇವಳೇನ್ ದುಡ್ಡು ಮಾಡಿಕೊಂಡವಳೆ ಅಂತಾರ. ಆಮೇಲೆ ನಾನೇ
ಇದು ತಗೊಳ್ರಿ ಸಾಕು.
ಹಂಗೆ ಹಂಗೆ ಹಾಕ್ತೀನಿ ವಿಡಿಯೋ.
ಸಾಲ ಮಾಡ್ಬಿಟ್ಟು ತಗೋತಾ ಇದ್ದೀನಿ 3000ನ.
ಇದು ಅದು ತಗೊಳ್ಳಿ, ಅದು ತಗೊಂಡು ಈ ಸೈಡ್ಗೆ ಒಂದು ಐದು ಹಾಕಿ, ಈ ಸೈಡ್ಗೆ ಒಂದು ಐದು ಹಾಕಿ, ಇಲ್ಲಿ ಮಧ್ಯೆ ಒಂದು ದಪ್ಪದ ಹಾಕಿ ಸಾಕು.
ಗೋಲ್ಡ್ ಪರ್ಚೇಸ್ ಮಾಡ್ತಾವಳೆ ಅಕ್ಕ.
ದಪ್ಪದ ಯಾವ ತರದ್ದು?
ಇದು
ದಪ್ಪು ಇಲ್ಲಿ ಬರುತ್ತೆ ನೋಡಿ ಇದು.
1500.
ಅಂದ್ರೆ ನೀನ್ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೋ.
ನೋಡಿ ಹೆಂಗಿರುತ್ತೆ, ಸೂಪರ್ ಕಾಣಿಸುತ್ತೆ.
ಹಾ, ಇದಷ್ಟು ಚೆನ್ನಾಗಿ ತಗೊಂಡು.
ಇವಾಗ ನೀನ್ ಗೋಲ್ಡ್ ತಗೋ, ಬೇಕಂದ್ರೆ ಇದ್ ನೀನ್ ಆಮೇಲೆ ತಗೊಂಡ್ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೋ, ಅದೇನಿಲ್ಲ.
ಅಲ್ಲ, ಈ ತರ ಬೇಡ, ಇದು ಯಾಕೋ ಚೆನ್ನಾಗ್ ಕಾಣ್ತಾ ಇಲ್ಲ.
ನೋಡಿ ಫುಲ್ ಕನ್ಫ್ಯೂಷನ್ ಹಿಂಗಲ್ಲ ಅವಳೆ, ಯಾವ್ದ್ ತಗೊಳ್ಳೋದು. ರಿಚ್ ಪೀಪಲ್ಸೇ ಹಂಗೆ ಯಾವಾಗ್ಲೂ.
ನಿಮ್ದು ಅಮ್ಮ ರಿಚ್ ಪೀಪಲ್ ಅನ್ಬೇಡಿ, ನಾನ್ ತಗೊಳ್ಳಲ್ಲ. ಯಾರಿಗೋ 2000 ಫೋನ್ ಪೇ ಹಾಕಿ ಅಂತ ಹೇಳಿದೀನಿ, ಫೋನ್ ಮಾಡ್ಬಿಟ್ಟು.
ನಿಂದೆ ಇಸ್ಕೊಳಪ್ಪ, ನಿಂದೆ ಇಸ್ಕೋ.
ಪಾಪದೇನೋ ತಗೊಂತವಳೆ ಮಗಳಿಗೆ ಅಂತ.
ಏನದ್ ಕೇಳಪ್ಪ.
ಇದನ್ ತಗೊಳ್ಳ, ಇದನ್ ತಗೊಳ್ಳ?
ಫಸ್ಟ್ ಯಾವ ತರ ಪ್ಯಾಟ್ರನ್
ಇದಕ್ಕಾದ್ರೆ
ಅದೇ ಒಂದೇಳೆ ಈಗ ಈ ತರ ಮಣಿಗೇನೆ ಈಗ ಈ ತರ ಹಾಕ್ಸಕ್ಕೆ ಅಂತ ಮಧ್ಯ ಮಧ್ಯಕ್ಕೆ.
ಮಾಡಿಸ್ತ್ಯಾ? ಹಾ ತಗೋ.
ಅದೇ ನಾನ್ ಕೇಳ್ತಿರೋದು, ಈ ಸೈಜ್ ಅಲ್ಲಿ ತಗೊಳ್ಳ?
ಪರ್ಸು
ನನ್ ಕೇಳಿದ್ರೆ ಪರ್ಲ್ ತಗೋ ಸಿಂಪಲ್ ಆಗಿ ಅಂತ.
ಯಾವ
ಪರ್ಲ್ ತಗೊಂಡು ಸೆಂಟ್ರಲ್ಲಿ ನಾನ್ ಮಾಡ್ಸಿದೀನಿ ನೋಡೋ ತರ.
ಈ ತರ ಪರ್ಲ್ ತಗೊಂಡು ಮಧ್ಯಕ್ಕೆ ಆ ದಪ್ಪ ಮಣಿ ಅಲ್ಲ, ನೀವು ಕುಡಿಬೋದಿತ್ತಲ್ವಾ?
ಆ ನೋಡ್ರಿ, ನಾನ್ ಕಾಫಿ ಟೀ ಕುಡಿಯಲ್ಲ. ನೋಡ್ರಿ ಕಾಫಿ ಕುಡಿತಾವಳೆ,
ಅಂಕಲ್ ಕುಡೀರಿ ಅಂದ್ರೆ ಫ್ರೆಂಡ್ಸ್ ಕುಡಿತಾ ಇದೀನಿ. ಹಲೋ ಚಾಂದು, ಇದು ವ್ಯಾಕ್ಸ್ ಗುಂಡ್ಗಳು 150 ರೂಪಾಯಿಂದ ಸ್ಟಾರ್ಟ್, ಗೋಲ್ಡ್ 916.
ನಾನ್ ಕಾಫಿ ಟೀ ಕುಡಿಯಲ್ಲ. ಬೆಜ್ಜಾನ್ ತಲೆ ಕೆಡ್ಸ್ಕೊಂಡ್ಬಿಟ್ಟವಳೆ.
ಹಾ, ವ್ಯಾಕ್ಸ್ ಗುಂಡ್ಗಳ ತರ ಬರುತ್ತೆ.
ನೋಡಿ ನಮ್ cousins ಇಲ್ಲೇ ಬಂದ್ರು, ಅವ್ರು ಪರ್ಚೇಸ್ ಮಾಡ್ಬಿಟ್ಟು. ಇನ್ನೂ ಸುಮಾರು ಇದಾವೆ ಪರ್ಚೇಸ್ ಮಾಡೋದಿಕ್ಕೆ, ನೋಡ್ತಾ ಇದೀವಿ. ಇವಾಗ ಒಡವೆ ಎಲ್ಲ ಫೈನಲ್ ಮಾಡ್ಬಿಟ್ಟು ಅಲ್ಲಿ ಇಡ್ಸ್ಬಿಟ್ಟು ಬಂದಿದೀವಿ. ಹೊಟ್ಟೆ ಬೇರೆ ಹಸಿತಿತ್ತು, ಸೊ ಏನಾದ್ರು ತಿನ್ನೋಣ ಅಂತ. ನನ್ cousins ಈಗಷ್ಟೇ ಹೊರಟ್ರು, ಅವರು ಕೂಡ ಸಿಕ್ಕಾಪಟ್ಟೆ ಶಾಪಿಂಗ್ ಮಾಡಿದ್ರು. ನನ್ಗೆ ಅಲ್ಲಿ ನೋಡೋದು ಇಲ್ಲಿ ನೋಡೋದು ತಲೆ ಎಲ್ಲ ಕೆಟ್ಟೋಯ್ತು. ಇವಾಗ ಹೊಟ್ಟೆ ಬೇರೆ ಹಸಿತೈತೆ, ಹೋಗಿ ಫಸ್ಟ್ ತಿನ್ಕೊಂಡ್ಬಿಡ್ಬೇಕು. ಇವಳು ಕಾಫಿ ಕುಡ್ದು ಬಿಟ್ಲು.
ಪಾಪ ಬಿಲ್ ಅವರೇ ಕೊಡ್ತಾರಾ?
ಕೊಡ್ತಾರೆ.
ನಾನ್ ಕೊಡ್ತೀನಿ ಅನ್ಬೇಕು.
15 10.
ಏನ್ ಬಿಲ್ ಹೇಳು?
ಕಾಫಿದು.
ಏಯ್ ಕೊಡಂಗಿಲ್ಲ ಬಾರೆಲೆ. ಓ ಕಾಫಿ ಬಿಲ್ ಕೊಡ್ಬೇಕಾ ಅಂತ ಕೇಳ್ತಾವಳೆ.
ಅಲ್ಲ, ಕಾಫಿ ಬಂದವ್ರಿಗೆಲ್ಲ ಕಾಫಿ
ಇನ್ನೇನು ಜ್ಯೂಸ್ ಕಾಫಿ ಎಲ್ಲ ಫ್ರೀ ಕೊಡ್ಬೇಕು ಅವ್ರು.
ಕೊಡ್ಬೇಕು, ದೊಡ್ಡ ದೊಡ್ಡ ಕೊಡ್ತಾರೆ.
ನಾವ್ ಅಷ್ಟೊಂದೆಲ್ಲ ವ್ಯಾಪಾರ ಮಾಡಿಲ್ವಾ ಹೋಗ್ಬಿಟ್ಟು?
ಈಗ ಇದು ನಾವು ಮಾತಾಡ್ತಿರೋದು ಯಾವ್ದ್ರಲ್ಲಿ ಬರುತ್ತೆ? ಡೈಲಿ ವ್ಲಾಗ್ ಅಲ್ಲಿ ಬರುತ್ತಾ?
ಏನ್ರಲ್ಲಿ ಬರ್ಸ್ಬೇಕು ಇವಾಗ ನಿನ್ಗೆ? ನ್ಯೂಸ್ ಚಾನಲ್ ಅಲ್ಲಿ ಬರ್ಸ್ಲಾ?
ಯಾವ್ದ್ರಲ್ಲಿ ಬಂದ್ರು ಪರವಾಗಿಲ್ಲ, ನಾನ್ ಬಂದ್ರೆ ಸಾಕು.
ಹ್ಮ್ ಸರಿ ಸರಿ.
ಫ್ರೆಂಡ್ಸ್, ಇವರ ಸಬ್ಸ್ಕ್ರೈಬರ್ಸ್ ಎಲ್ಲ ದಯವಿಟ್ಟು ಸುಷ್ಮಾ ಕನ್ನಡ ವ್ಲಾಗ್ಸ್ ಗೆ ಸಬ್ಸ್ಕ್ರೈಬ್ ಆಗ್ಬಿಡಿ. ಮಾನ ಮರ್ಯಾದೆ ಇಲ್ದಂಗೆ ಕೇಳ್ಕೊತಾ ಇದೀನಿ. ಬೇಗ ಬೇಗ 10K ಆಗ್ಲಿ ಅಂತ. ಇನ್ನ 6200 290ರಲ್ಲೇ ಇದೀನಿ. ಅದಕ್ಕೆ ಇವ್ರ ಸಬ್ಸ್ಕ್ರೈಬರ್ಸ್ ಎಲ್ಲ ನಿಮ್ಗೆ ಸಬ್ಸ್ಕ್ರೈಬ್ ಆಗಿ
ಹಾಗೆ ಫ್ರೆಂಡ್ಸ್, ಹಾಗೆ.
ಕಟ್ ಮಾಡ್ಬಿಡಿ ಸಿಸ್ಟರ್ ಇದನ್ನ ಹೇಳಿರೋದನ್ನ ಇದನ್ನ ಹಾಕಿ ಆಯ್ತಾ?
ಏಯ್ ಏಯ್ ಕಟ್ ಮಾಡಲ್ಲ ಬಾರೆ, ಕಟ್ ಮಾಡಲ್ಲ ಬಾರೆ.
ಎಲ್ಲಿ ತಿನ್ನೋದು?
ಇಲ್ಲ ಎದುರುಗಡೆ ಇಲ್ಲಿ ಚೆನ್ನಾಗಿದೆ ಚಾಟ್ಸ್ ಅಂಗಡಿ. ಇವಾಗ ಇಲ್ಲೊಂದ್ ಚಾಟ್ಸ್ ಅಂಗಡಿ ಇದೆ, ಯಾವಾಗ್ಲೂ ಇಲ್ಲಿಗೆ ಬರ್ತೀನಿ ತಿನ್ನಕ್ಕೆ. ಇದೇನು ಹೆಸ್ರಿಲ್ಲ, ನನ್ಗೆ ಹೆಸ್ರು ಹೇಳಕ್ ಗೊತ್ತಾಗ್ತಾ ಇಲ್ಲ. ಗೈಸ್ ಈಗ ನಮ್ದು ಊರಲ್ಲಿ ದೇವ್ರಿದೆ, ಅಪ್ಪನ್ ಮನೆದು. ಅಲ್ಲಿ ದೇವ್ರಿಗೆ ಹಾರ ತಗೊಳ್ಳೋದು ಅಂತ ನೋಡ್ತಾ ಇದೀವಿ. ಇನ್ನು ಹೋಗಿಲ್ಲ ನೋಡಿ, ಇವ್ರು ಇಲ್ಲ ನಿಂತವ್ರೆ. ಯಾರ್ಗೆ ಯಾರ್ಗೆ
ಫೋಟೋಗಳು ಕಳ್ಸು.
ಸೆಟ್ ತೋರ್ಸ್ರಿ, ಯಾವ್ದ್ ನೋಡಿದ್ರ
ನೀವ್ ಮಾಡಿ ಹೇಳ್ರಿ, ಫೋಟೋಗಳು ಕಳ್ಸಲಿ ಇವಳು ಅವಳೆ. ನನ್ನ ಹತ್ರ ನೆಟ್ಟಿಲ್ಲ ಆಮೇಲೆ ನಾನು.
ಎಷ್ಟಂತ ಇದು? ಇದು ದೇವ್ರು ವಿಗ್ರಹಕ್ಕೆ
ಇಲ್ಲ.
ಹಾರ ತೋರ್ಸಿ.
ಎಷ್ಟಿದು? ಅವರು ಒಬ್ರು ಕೊಡ್ತಾ ಇರೋದು
ಅಲ್ಲಿ ಫುಲ್ ಸೆಟ್ ಬೇಕು ನಮ್ಗೆ.
ಸೆಟ್ಟೇನವ್ರು.
ಸೆಟ್ ಏನು ಕೇಳ ಆಂಟಿನ, ಸಿಗುತ್ ಸೆಟ್ ಸಿಗಲ್ವಾ?
2,000 ರೂಪಾಯಿ ಒಳಗಡೆ ಅಂದ್ರಲ್ಲ. ಸಿಗುತ್ತೆ ಅವ್ರ ಇದ್ ಮಾಡ್ತಾರೆ.
Full complete set, earrings.
ಮದುವೆ ಸೆಟ್ ತರ ಇದ್ರಲ್ಲಿ ಬರಲ್ಲಮ್ಮ, ಸಪ್ರೇಟ್
ಹಾ
ಒಂದೊಂದೇ ಒಂದೊಂದೇ ತಗೊಂಡು
ಸಪ್ರೇಟ್ ಆಗಿ ತಗೋಬೇಕು.
ಬರೀ ಸಪ್ರೇಟ್ ಸಪ್ರೇಟ್ ತಗೋಬೇಕಾ?
ಇವಾಗವರೆಗೂ ಯಾರು ಇದನ್ನ ದೇವರ ಸೆಟ್ ಮದುವೆ ಮಾಡಿಲ್ಲ. ಮದುವೆ ಸೆಟ್ ತರ
ಓ ಸಪ್ರೇಟ್ ಸಪ್ರೇಟ್
ಒಂದೊಂದೇ ಒಂದೊಂದೇ ಒಬ್ಬೊಬ್ರು ಕೊಡ್ತಾರೆ.
ದೇವ್ರಗ 18,200 ರೂಪಾಯಿ. ಸಿಲ್ವರ್ ಜ್ಯುವೆಲರೀಸ್ ಬರುತ್ತೆ ಇದು.
ಎಲ್ಲಿ ನೋಡ್ತಾ ಇರ ಮೇಡಮ್ ನೀವು?
ಯಾವ್ದಿದಾ?
ಇದು ಈ ಸರ ಅದು ಸರ ನೋಡಿ.
ಇದಾ? ನನ್ ವಿಡಿಯೋದಲ್ಲಿ ಹಾಕಿರ್ತೀನಿ ನೋಡ್ಕೊಂಬಿಡು.
ಎಷ್ಟು ಅಂತಂದ್ರೆ ಇಷ್ಟು ಅಂತ ಹೇಳಿದ್ರೆ ನಾವು ಅದ್ರಲ್ಲಿ ಬೇರೆ
ಇದು ಎಷ್ಟು? 8100. ಓಪನ್ ಮಾಡಿ.
ಇದು ಸಿಲ್ವರ್ ಬರುತ್ತಾ ಏನದು?
ಅಲ್ಲಲ್ಲ, ಎರಡೂ
1 gram gold.
1 ಗ್ರಾಮ್ ಗೋಲ್ಡಾ?
ಬೇಕಾ? ಏನ್ ರೇಟ್ ಅಲ್ಲಿ 7, 8 ಅಲ್ಲಿ ಓಕೆನಾ?
8,000.
ಸೆಲೆಕ್ಷನ್ ಮಾಡ್ತಾವ್ರೆ ದೇವ್ರಿಗೆ. ಇದು ಕಾಸಿನ ಸರ ಅಂತ ಅಂದ್ಬಿಟ್ಟು.
ಆಂಟಿ, ಅವ್ನು ಹೇಳತಕ್ಕ ಕಾಯಕ್ಕಾಗಲ್ಲ ಆಂಟಿ, ನಿಜ ನಾನು ಹೊರಡ್ಬೇಕು.
ಎಷ್ಟಂತೆ ಇದು?
ಹಾ.
ನೋಡಿ, ಆಂಟಿ ವಿಡಿಯೋ ಕಾಲ್ ಅಲ್ಲಿ ಇದಾರೆ.
ನಿಮ್ಗೆ ಇಷ್ಟ ಆಯ್ತಲ್ಲ, ಫೈನಲ್ ಮಾಡಿ ಅಷ್ಟೇ.
ಹಾ, ಹೇಳಿ.
ಅದು ಅವ್ರು ಕೊಡಿಸ್ತಾ ಇರೋದು ದೇವ್ರಿಗೆ
ಹೇಳ.
ನವರಾತ್ರಿಗೆ ಅಂತ.
ಇದನ್ನ ಕೇಟಾರಾ ಇಲ್ಲವೇನೆ ಅಂತ.
ಚೆನ್ನಾಗೈತೆ. ಗೈಸ್, ಇಲ್ಲೊಂದಷ್ಟು ನೋಡಿದ್ವಿ, ಬಟ್ ಅವರು ಒಪ್ಕೋಬೇಕಲ್ಲ, ಹಂಗಾಗಿ ಅವ್ರನ್ನೇ ಕಳ್ಸೋಣ ಅಂತ ಅಂದ್ಬಿಟ್ಟು. ಅಂಗಡಿ ಬಂದು MGM gold covering ಅಂತ ಅಂದ್ಬಿಟ್ಟು ದೇವ್ರಿಗೆ ಎಸ್ಪೆಷಲಿ ಚೆನ್ನಾಗಿರುತ್ತೆ ಇಲ್ಲಿ ಬಂದ್ರೆ. ಒಂದಷ್ಟು ಸೆಲೆಕ್ಷನ್ಸ್ ಮಾಡಿದೀವಿ. ಅದೇ ವಾದ ವಿವಾದಗಳಾಗ್ತಿದೆ ಇಲ್ಲಿ, ಯಾವ್ದು ತಗೊಳ್ಳೋದು ಯಾವ್ದು ಏನು ಅಂತ. ನೋಡಿ, ಸೈಡ್ ಗ್ಯಾಪ್ ಅಲ್ಲಿ ಈ ತರ ಎಲ್ಲ ನೋಡ್ತಾ ಇದೀವಿ. ಇದು ಚೆನ್ನಾಯ್ತಲ್ಲ.
ಹಾಗಾದ್ರೆ ಅವನ್ನೇ ಕಳ್ಸಿ ಆಂಟಿ.
ನಮ್ದೇನ್ ಗೊತ್ತಾ, ಗೋಲ್ಡ್ ಇದ್ರು ನಾವು ಈ ತರ ಎಲ್ಲ ಆಸೆ ಪಡ್ತೀವಿ ನಾವು.
ಕಮ್ಮಿ ಅಕ್ಕ, ಎಷ್ಟು ಕೊಡ್ತಾರೆ? ಕಮ್ಮಿ ಪನ್ನೆ 2800.
ಹೆಣ್ಮಕ್ಳೇ ಹಂಗಲ್ವಾ, ಗೋಲ್ಡ್ ಇದ್ರೂನು ಈ ತರದೆಲ್ಲ ಆಸೆ ಪಡ್ತೀವಿ ನಾವು. ಎಷ್ಟದು? 2000?
2200.
ಇದು 2300.
2200. 200.
ಡಿಸ್ಕೌಂಟ್ ಇಲ್ವಾ?
2200.
ನೋಡಿ, ನನ್ cousins ಕೂಡ ಮನೆಗ್ ಹೋದ್ರು, ನಾವಿಬ್ರು ಕೂಡ ಹೊರಡ್ತಾ ಇದೀವಿ. ಮಳೆ ಬರೋಷ್ಟ್ರಲ್ಲಿ ಮನೆಗ್ ಸೇರ್ಕೋಬೇಕು ಅಂತ ನಾವು. ಒಂದಷ್ಟು ಬ್ಲೌಸಸ್ ಮತ್ತೆ ಜ್ಯುವೆಲ್ರೀಸ್ ಆ ಥರ ಎಲ್ಲ ಶಾಪಿಂಗ್ ಮಾಡಿದೀವಿ. ನೋಡಿ, ಇವಾಗ ಮೆಟ್ರೋಗ್ ಬಂದಿದೀವಿ. On the way to home. ಇಷ್ಟೊತ್ತಾಗೋಯ್ತು, 5 ಗಂಟೆ ಆಗಿದೆ. ನಾನು ಅಲ್ಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಜಾಸ್ತಿ ಏನು ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ರಶ್ ಇತ್ತು ಅಂಡ್ ನಮಗೂ ಕೂಡ ತುಂಬಾನೇ ಸ್ಟ್ರೈನ್ ಆಗೋಗಿತ್ತು. ಆ ಕಡೆ ಈ ಕಡೆ ಓಡಾಡಿ ನಿಮ್ಗೆ ಗೊತ್ತಲ್ಲ Chikpete ಶಾಪಿಂಗ್ ಅಂದ್ರೆ ಹೆಂಗಿರುತ್ತೆ ಅಂತ ಅನ್ಬಿಟ್ಟು. ಒಂದಷ್ಟು ನನ್ನ ಕಸಿನ್ ಶಾಪಿಂಗ್ ಮಾಡಿದ್ರು, ನನ್ನ ಫ್ರೆಂಡು ಶಾಪಿಂಗ್ ಮಾಡಿದ್ರು, ನಾನು ಪ್ರಮೋಷನ್ಸ್ ಎಲ್ಲ ಮುಗಿಸ್ಕೊಂಡೆ. ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ ಏನೆಲ್ಲ ಪ್ರಮೋಷನ್ಸ್ ಏನು ಎತ್ತ ಅಂತ ಅನ್ಬಿಟ್ಟು. ಸೊ ಇವಾಗ ಮೆಟ್ರೋ ಆಯ್ತಾ? ಏ, ಕರೆಕ್ಟಾಗಿ ನಿಂತ್ಕೋ. ಆಮೇಲೆ ಎಲ್ಲಿ ನಿಂತ್ಕೊಳ್ಳೋದು, ಯಾವ ಪ್ಲಾಟ್ಫಾರ್ಮ್ ಅಲ್ಲಿ ನಿಂತ್ಕೊಳ್ಳೋದು ಅಂತಾನೂ ಗೊತ್ತಿಲ್ಲ ಗೈಸ್ ನಮ್ಗೆ.
ನೀವು ಬೆಂಗಳೂರಲ್ಲಿ ಹಾಕಿದ್ದೀರಾ?
ನೋಡ,
ಬೆಂಗಳೂರಲ್ಲಿ ಯಾಕಿದ್ದೀರಾ ಹೇಳಿ?
ಬೆಂಗಳೂರಲ್ಲಿ ಏನಕ್ಕಿದ್ದೀರಾ ಅಂತ ಬೈತಾವಳೆ. ಕೇಳ ಯಾರನ್ನಾದ್ರು. ಗೈಸ್, ಇವಳು ವಾಂತಿ ಮಾಡ್ಬಿಟ್ಟು ಪಾಪ ಇಲ್ಲಿ ಸುಸ್ತಾಗ್ ಕುತ್ಕೊಬಿಟ್ಟಿದ್ಲು. ಅವರು ಏನೋ ಪ್ಯೂಕ್ ಏನೋ ಮಾಡ್ತಾವಳೆ ಅನ್ಬಿಟ್ಟು ಮುಂದಕ್ಕೆ ಕಳಿಸ್ತಾವ್ರ ಅವಳು. ಅಯ್ಯೋ, ಒಳ್ಳೆ ಕರ್ಮ. ಇಲ್ಲಿ ವಿಡಿಯೋ
ನಾನು ಎಲ್ಲೆಲ್ಲಿ ವ್ಲಾಗ್ ಏನೇನ್ ಮಾಡಿದ್ದೀನೋ ನಂಗೆ ತಲೆ ಕೆಟ್ಟೈತೆ. ವಿಡಿಯೋ ಹೆಂಗ್ ಹೆಂಗ್ ತಗೊಂಡಿದ್ದೀನೋ, ಅದು ಹೆಂಗ್ ಹೆಂಗ್ ಎಡಿಟ್ ಮಾಡೋದು ಒಂದು ಗೊತ್ತಾಯ್ತಿಲ್ಲ ನಂಗೆ.
ಬಂತಾ? ಹಾ, ನಡಿ ನಡಿ.
Bye friend.
ಬಾಯ್ ಬಾಯ್.
Bye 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 sister.
ಹುಷಾರು. ಹಾ, ಇವಾಗ ನಾನು ಜಾಲಹಳ್ಳಿ ಕ್ರಾಸ್ ಇಳ್ಕೊಂಡು ಇವಾಗ ಇಲ್ಲಿಂದ ಯಲಹಂಕ ಬಸ್ ಹತ್ಕೊಂಡು ಹೋಗ್ಬೇಕು. ಅವಳು ಹಂಗೆ ಮನೆಗ್ ಹೊರಟ್ಲು. ಅವಳು ಬೇಗ ಹೋಗ್ಬಿಡ್ತಾಳೆ, ನಾನ್ ಸ್ವಲ್ಪ ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಆಗುತ್ತೆ. ನನ್ ಮಕ್ಳನ್ ಬೇರೆ ಬಿಟ್ಟು ಬಂದಿದ್ನಲ್ಲ, ಪಾಪ ಏನ್ ಮಾಡ್ತಾವ್ರೋ ಏನೋ ಗೊತ್ತಿಲ್ಲ. 11 ಗಂಟೆಗ್ ಮನೆ ಬಿಟ್ಟಿದ್ದು. Chikpete ಮಾಮೂಲಿ ಗೊತ್ತಲ್ಲ, ಹೋದ್ರೆ ನಾವು ಆಚೆ ಬರಕ್ಕೆ ಮನ್ಸ್ ಬರಲ್ಲ, ಅದು ಇದು ಶಾಪಿಂಗ್ ಮಾಡ್ಕೊಂಡು. ಸೊ ಹೊರಡ್ತಾ ಇದೀನಿ ಫೈನಲಿ. ಅವಳು ಹಂಗೆ ಹೋಗ್ತಾಳೆ, ಇನ್ನ ಒಂದು ಮೆಟ್ರೋ ಕ್ಯಾಚ್ ಮಾಡ್ಬೇಕು ಅವಳು, ನನ್ ಬಸ್ ಕ್ಯಾಚ್ ಮಾಡ್ಬೇಕು. ಸೊ ಇವಾಗ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀನಿ. ಸಂಜೆ ಅಲ್ವಾ, ನೋಡಿ ಜನಗಳ ಸಂತೆ. ಡೈರೆಕ್ಟ್ ಬಸ್ ಸಿಕ್ಬಿಟ್ರೆ ಸಾಕಪ್ಪ ಅನ್ಸ್ಬಿಟ್ಟೈತ್ ನನ್ಗೆ, ಎಷ್ಟ್ ಬೇಗ ಮನೆಗ್ ಹೋಗ್ಬಿಡ್ತೀನೋ ಅಂತ. ಮಳೆ ಬಂದಿಲ್ಲ ನನ್ನ ಅದೃಷ್ಟಕ್ಕೆ, ಇಲ್ಲ ಅಂದಿದ್ರೆ ಅಷ್ಟೇ ಕತೆ. ಅಂತ ಬಿಸಿಲು ಇರ್ಲಿಲ್ಲ, ಪರವಾಗಿಲ್ಲ, ಮ್ಯಾನೇಜಬಲ್. ನೋಡಿ ಇಲ್ಲಿ ಕಾರ್ನ್ ತಗೊಂತಾ ಇದೀನಿ ಮಕ್ಳಿಗೋಸ್ಕರ. ಸ್ವಲ್ಪ ಹಿಂದೆನೆ ಇಳಿಸ್ಬಿಟ್ಟಿದ್ದಾರೆ ಡೈರಿ ಸರ್ಕಲ್ ಅಲ್ಲಿ. ಇವಾಗ ನಾನು ನಡ್ಕೊಂಡ್ ಹೋಗ್ತೀನಿ, ತಿರ್ಗಾ ಇನ್ನೊಂದ್ ಬಸ್ ಕ್ಯಾಚ್ ಮಾಡಿ ಹೋಗುವಷ್ಟು ಪೇಶನ್ಸ್ ನಂಗಿಲ್ಲ. ಸೊ ಇಲ್ಲಿ ಕಾರ್ನ್ ನೋಡ್ದೆ, ದೊಡ್ಡದೇ ಕೊಡಿ. ಹಾ, ಕಾರ್ನ್ ಇಷ್ಟ ನನ್ ಮಕ್ಳಿಗೆ, ಸೊ ಅದಕ್ಕೆ ಕಾರ್ನ್ ತಗೊಂಡ್ ಹೋಗ್ಬಿಡೋಣ ಅಂತ. ನೀನ್ ನಡ್ಕೊಂಡ್ ಹೋಗ್ತಾ ಇದೀನಿ, ನಡ್ಕೊಂಡ್ ಹೋಗ್ತಾ ಇದೀನಿ. ತಲೆ ಎಲ್ಲ ಕೆಟ್ಟೋಯ್ತು ನನ್ಗೆ ಇವಾಗ ಶಾಪಿಂಗ್ ಹೋಗ್ಬಿಟ್ಟು. ಸೊ ತಿರ್ಗಾ ನನ್ ಬಸ್ ಹತ್ಕೊಂಡು ಹೋಗೋವಷ್ಟು ನನ್ಗೆ ಪೇಶನ್ಸ್ ಇಲ್ಲ, ಅದಕ್ಕೆ ಆರಾಮಾಗಿ ನಡ್ಕೊಂಡು ಹೋಗ್ಬಿಡೋಣ ಪೀಸಾಗಿ ಅಂತ. ಏನೋ ಒಂದ್ 10 ನಿಮಿಷ ಕಾಲ್ ಗಂಟೆ ಆಗುತ್ತೆ ವಾಕಿಂಗು. ಹೋಗೋಣ ಬನ್ನಿ ನಡ್ಕೊಂಡೇನೆ. ಸುಷ್ಮಾ ಆಲ್ರೆಡಿ ಮನೆಗೆ ಸೇರ್ಕೊಬಿಟ್ಟಿರ್ತಾಳೆ, ನಂದೇ ಲೇಟು. 6:30 ಆಯ್ತು ಇವಾಗ.
ನಾನು ಯಲಹಂಕ ಮೇಲೆ ಹೋಗ್ತಾ ಇದೀನಲ್ಲ, ಮೀನ್ಸ್ ಇಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು, ತುಂಬಾನೇ ಚಾಟ್ಸ್ ಶಾಪು. ತಿನ್ಬೇಕು, ಬಟ್ ಮನೆಗೆ ಹೋಗ್ಬಿಟ್ಟು ಆಮೇಲೆ ಬರೋಣ ಅಂತ ಅನ್ಕೊಂತಾ ಇದ್ದೀನಿ. ಆಮೇಲೆ ಲೇಟ್ ಆಗ್ಬಿಟ್ರೆ ಕಷ್ಟ ನೋಡಿ. ಅಲ್ಲೊಂದ್ ಮಾಮೂಲಿ ಚಾಟ್ಸ್ ಅಲ್ಲಿ ತಿಂತಾ ಇದ್ವಿ, ನನ್ನ ಹಸ್ಬೆಂಡ್ ಕೊಡ್ಸೋರು. ಬಟ್ ಲೇಟ್ ಆದ್ರೆ ಕಷ್ಟ. ನಾನು ತಿನ್ಕೊಂಡ್ ನಿಂತ್ಕೊಂಡ್ರೆ ಮನೆಗೆ ಹೋಗೋದಕ್ಕೆ 7 ಗಂಟೆ ಆಗ್ಬಿಡುತ್ತೆ. ಮನೆಗೆ ಹೋಗಿ ಆಮೇಲೆ ಬರ್ತೀನಿ. ಯಪ್ಪ, ಇಲ್ಲಿ ಏನ್ ಡ್ರೆಸ್ಸಸ್ ಶಾಪ್ಸ್ ಇದೆ ಅಂತಂದ್ರೆ ಎಲ್ಲ ರೆಡಿಮೇಡ್ಸ್.
ಏನ್ ಮಾಡ್ತಾ ಇರೋದು? ಮಾತಾಡಲ್ವಾ? ಮಾತಾಡಲ್ವೇನೋ? ಮಾತಾಡಲ್ಲ. ಕೋಪ ಬಂದ್ಬಿಟ್ಟೈತೆ ಅವನಿಗೆ ಬಿಟ್ಟೋಗಿರೋದಕ್ಕೆ. ಚಿನ್ನಿ ನೀನು.
Bye, Mama.
ಜಾಣ ತಿನ್ನಮ್ಮ ನೀನು.
I love you, Mama.
I love you Chinni. ಜಾಣ.
Hi, Mama.
Hi ಮಾಡುಗುಂಡ.
Bye.
Thank you.
Thank you. Welcome. Bye bye.